Hi friends, welcome back my YouTube channel. ಇವತ್ತು ವಾರದ ಕತೆ ಕಿಚ್ಚನ ಜೊತೆ. ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ಯಾವ್ಯಾವ ವಿಷಯಗಳು ಡಿಸ್ಕಷನ್ ಆಗತ್ತಂದರೆ ಈ ಸಲ, ಯಾಕಂದರೆ ಲಾಸ್ಟ್ ಟೈಮೇ ಎಪಿಸೋಡಲ್ಲೇ ಹೇಳಿದರು ಈ ವಿಷಯದ ಬಗ್ಗೆ ಕಿಚ್ಚನವರು ಮಾತಾಡ್ತಾರೆ ಅಂತ. ಒಂದು ವಿಷಯ ಬಂದು ರಿಷಾ ಗೌಡ ಗಿಲ್ಲಿಗೆ ಹೊಡೆದಿರುವಂಥದ್ದು ನಂಗೆ ಇನ್ನೂ ಅರ್ಥ ಆಗ್ತಿಲ್ಲ. ಲಾಸ್ಟ್ ಟೈಮು ರಂಜಿತ್ ಅವರು ಜಸ್ಟ್ ಪುಷ್ ಮಾಡಿದಷ್ಟೇ ಜಗ್ ಜಗ್ಗೇಶ್ ಅವ್ರನ್ನ, ಲಾಯರ್ ಜಗದೀಶ್ ಅವ್ರನ್ನ, ಅಷ್ಟಕ್ಕೆ ಇಮಿಡಿಯೇಟಾಗಿ ವಾಪಸ್ ಕಳಿಸ್ಬಿಟ್ರು. ಬಟ್ ಇವ್ರು ಹಿಂಗೆ ಮಾಡಿದ್ರು ಒಂದು ವಾರ ತನಕ ಕಿಚ್ಚ ಸುದೀಪ್ ಸರ್ ಬಂದು ಇದಕ್ಕೆ ಕ್ಲಾರಿಫಿಕೇಷನ್ ಕೊಡ್ತಾರೆ ಅಂತ ಹೇಳಿ ಹಂಗೆ ಇಟ್ಟಿದ್ದಾರೆ. ಸುಮ್ಮನೆ ತಮಾಷೆಗೆ ಹೊಡೆಯೋದು ಬೇರೆ, ಸಿಟ್ಟಲ್ಲಿ ಹೊಡೆಯೋದು ಬೇರೆ ಒಂದು ಆಯಿತಾ. ಇನ್ನೊಂದು, ಗಿಲ್ಲಿ ಬಾತ್ರೂಮಿಗೆ ಬಟ್ಟೆ ಹಾಕಿದ್ದು ತಪ್ಪು ಅಂತ ಕೆಲವೊಬ್ರು ಹೇಳ್ತಾ ಇದ್ದಾರೆ. ಹೆಣ್ಮಕ್ಳು ಬಟ್ಟೆ ಆ ಥರ ಹಾಕಬಾರ್ದು ಅಂತ. ಬಟ್ ಅವ್ರು ಹೇಳಿದ್ದಾರೆ, ಅವರು ನೀರು ಬಾ ನೀರು ಕೊಡು ನೀರು ಕೊಡು ಅಂತ ಎಷ್ಟು ಹೇಳಿದ್ರು ಅವ್ರು ಕೇಳದೆ ಇದ್ದಾಗ ಇವರು ನಾನು ಏನು ಮಾಡ್ತೀನಿ ಮಾಡು ಅಂತ ಮಾಡ್ಕೊ ಅಂತಲೇ ಹೇಳಿರುವಂಥದ್ದಕ್ಕೆ ಮಾಡಿರುವಂಥದ್ದು. ಇವರು ತಮಾಷೆಯಾಗಿ ಅವ್ರು ತಮಾಷೆಯಾಗಿ ತಗೊಂಡಿದ್ರೆ ಇವರು ತಮಾಷೆಯಾಗಿ ತಗೋಬೇಕಿತ್ತು. ಸೆಕೆಂಡು, ಇನ್ನೊಂದು ಮೇಯ್ನಾಗಿ ಬರುವಂಥದ್ದು ರಕ್ಷಿತನ ಮೇಲೆ ಅಶ್ವಿನಿ ಅವರು ಕಪ್ಪು ಬಳೆಯೋ ಟಾಸ್ಕ್ ಇತ್ತಲ್ಲ, ಸುಮಾರು ಥರ ಅಲಿಗೇಷನ್ ಮಾಡಿದ್ದಾರೆ. ಒಂದು ಇಪ್ಪತ್ತೆರಡು ವಯಸ್ಸಿಗೆ ಹುಡುಗರನ್ನ ಕರ್ಕೊಂಡು ರೂಮಿಗೆ ಕೈ ಕೈ ಹಿಡ್ಕೊಂಡು ಹೋಗಿ ಮಾತಾಡ್ತಾರೆ ಅಂತ. ಇದ್ರ ಬಗ್ಗೆ ಅಶ್ವಿನಿ ಅವ್ರನ್ನ ಮಾತಾಡಿಸ್ಬಾರ್ದು ಸುದೀಪ್ ಅವರು. ಯಾಕಂದರೆ ಮನೇಲಿರೋ ಹೆಣ್ಮಕ್ಳೆಲ್ಲರೂ ಮಾತಾಡಬೇಕು. ಮನೇಲಿರೋ ಹೆಣ್ಮಕ್ಳೆಲ್ಲರೂ ಒಬ್ಬೊಬ್ಬರು ಈಗ ಒಬ್ಬೊಬ್ರ ಜೊತೆ ಮಾತಾಡ್ತಾರೆ. ಈ ಗಿಲ್ಲಿನೂ ಕಾವ್ಯನ ಜೊತೆ ಮಾತಾಡ್ತಾರೆ, ಸ್ಪಂದನನೂ ಅಷ್ಟೇ, ಧ್ರುವಂತ್ ಹಾಗೆ ಅಭಿ, ಹಾಗೆ ಯಾರು ಧನುಷ್ ಅವ್ರ ಜೊತೆನೂ ಮಾತಾಡ್ತಾರೆ, ಜೊತೆ ಪಕ್ಕ ಪಕ್ಕನೇ ಕುತ್ಕೊಂಡು ಮಾತಾಡ್ತಾರೆ. ಹಾಗೆ ರಿಷಾನೂ ಅಷ್ಟೇ ಸುದಿ ಅವ್ರ ಜೊತೆ ಮಾತಾಡ್ತಾರೆ. ಇದಕ್ಕೆ ಹೆಣ್ಮಕ್ಳು ಮಾತಾಡಬೇಕಿತ್ತು, ಅದು ತಪ್ಪು. ಅವ್ರ ಥರ ಅವ್ರ ಥರ ನಾವು ಮಾತಾಡ್ತೀವಿ. ಇವತ್ತು ಅವ್ರಿಗೆ ಹೇಳ್ತೀರಾ ನೀವು ಅಶ್ವಿನಿ ಮೇಡಮ್, ನಾಳೆ ನಮಗೆ ಹೇಳ್ತೀರಾ, ತಪ್ಪು ಅದು, ಆ ಥರ ಮಾತಾಡಬಾರ್ದು ಅಂತ ಹೇಳಬೇಕಿತ್ತು. ಯಾರು ಹೆಣ್ಮಕ್ಳು ಎತ್ತಿಲ್ಲ, ಇದು ಒಂದು ಮಾತಾಡುತ್ತೆ. ಹಾಗೆ ರಕ್ಷಿತ್ ಅವರು ರಾಕ್ಷಸಿ ಅಂದಿದ್ರ ಬಗ್ಗೆನೂ ಮಾತಾಡಬಹುದು ಅಂದ್ಕೊಂಡಿದ್ದೀನಿ ನಾನು. ನೆಕ್ಸ್ಟ್ ಬಂತು ಅಂದರೆ ಗಿಲ್ಲಿ ಕಾವ್ಯ. ಗಿಲ್ಲಿ ಕಾವ್ಯ ಇಡೀ ಮನೇಲಿ ಸುದ್ದಿ ಆಗ್ತಿರೋದು ಗಿಲ್ಲಿ ಕಾವ್ಯನಿಂದ, ಕಾವ್ಯ ಗಿಲ್ಲಿಯಿಂದ. ಇದು ಫ್ರೆಂಡ್ಶಿಪ್ಪು ಫ್ರೆಂಡ್ಶಿಪ್ಪು ಇವರು ಡ್ರಾಮಾ ಮಾಡ್ಕೊಂಡಿದ್ದಾರೆ, ಇದ್ರ ಬಗ್ಗೆ ಕ್ಲಾರಿಫಿಕೇಷನ್. ಹಾಗೆ ಧ್ರುವಂತು ಗಿಲ್ಲಿ ಗಿಲ್ಲಿ ಜೊತೆ ಕಾವ್ಯ ಇದ್ದರೆ ಮಾತ್ರ. ಹಾಗೆ ರಶಿ ರಿಷಾ ಗೌಡನು ಅದೇ ಹೇಳ್ತಾ ಇದ್ದಾರೆ, ಗಿಲ್ಲಿ ಜೊತೆ ಕಾವ್ಯ ಕಾವು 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 ಅಂದ್ಕೊಂಡು ಇರಿಟೇಷನ್ ಆಗುತ್ತೆ. ಮೇಯ್ನಾಗಿ ಸಿಲ್ಲಿ ಸಿಲ್ಲಿ ಜೋಕ್ ಮಾಡಿಕೊಂಡು ಮನೆಗೆ ಇರಿಟೇಷನ್ ಮಾಡ್ತಾ ಇದ್ದಾರೆ ಗಿಲ್ಲಿ ಅಂತೇಳಿ. ಎರಡು, ಸೊ ಇಷ್ಟು. ಆಮೇಲೆ ನೆಕ್ಸ್ಟ್ ಬಂತು ಅಂದರೆ ರಾಶಿಕಂದು ಮತ್ತು ರಕ್ಷಿತಂದು ಪತ್ರ ಇಬ್ಬರಿಗೂ ಸಿಗದೇ ಇರೋ ಹಾಗೆ ಮನೆಯಲ್ಲಿ ವೈಯಕ್ತಿಕವಾಗಿ ಆಡಿದರು ಅಂದ್ಕೊಳ್ತೀನಿ ನಾನು. ಅಶ್ವಿನಿ ಅವರು ಬಿಟ್ಕೊಡ್ಬೋದಿತ್ತು, ಬಿಟ್ಕೊಡ್ಲಿಲ್ಲ. ಈಚೆನೂ ಬಿಟ್ಕೊಡ್ಬೋದಿತ್ತು, ಕೊನೆಗೆ ಬಿಟ್ಕೊಡ್ತೀನಿ ಅಂದಾಗ ಅನೌನ್ಸ್ಮೆಂಟ್ ಆಗೋಗಿತ್ತು ಬಿಡಿ, ಅದು ಬೇರೆ ಪ್ರಶ್ನೆ. ಬಟ್ ಅಶ್ವಿನಿ ಅವ್ರನ್ನ ಅಷ್ಟು ಕೆಳಮಟ್ಟದಲ್ಲಿ ಅವ್ರು ಹೇಳಿದ್ದು, ನಮ್ಮ ವೈಯಕ್ತಿಕವನ್ನು ಈ ಥರ ಬ್ಯಾಡಾಗಿ ಪ್ರೋಟ್ರೇಟ್ ಮಾಡಲಿಕ್ಕೆ ಮೇಯ್ನಾಗಿ ರಕ್ಷಿತಾ, ರಕ್ಷಿತನ ಮೇಲೆ ನನಗೆ ಅಭಿಮಾ ಯಾವತ್ತೂ ಅದು ಕಮ್ಮಿ ಆಗಲ್ಲ. ಹಾಗಾದರೆ ಅದೇ ಸ್ಟೇಜಲ್ಲಿ ಸಾರಿ ಕೇಳಿ ಆ ಹುಡುಗಿನ ಕಂದ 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 ಅಂದ್ಕೊಂಡು, ಹಾಗಾದರೆ ಅದು ಡ್ರಾಮನ?
ಅವರು ಬೇಕಂತ ಮಾಡಿದರೆ ನೀವು ಗೆಜ್ಜೆ ಸೌಂಡ್ ಮಾಡಿ ಅವ್ರ ಬಟ್ಟೆ ಬರೆ ಬಗ್ಗೆ ಎಲ್ಲ ಮಾತಾಡಿದ್ಕೆ ನಿಮ್ಮ ಮುಖವಾಡ ಬಯಲಾಯ್ತಾ? ಆ ಹುಡುಗಿ ಬೇಕಂತಲೇ ನಿಮ್ಮ ಕೆದ್ಕೊಂಡು ಬಂದ್ಲಾ? ಇಲ್ಲ ತಾನೆ. ಸೊ ನೀವಾಗೆ ಮಾಡಿ ನಿಮ್ಮಾಗೆ ಮುಖವಾಡ ಬಂತು. ಆದರೆ ಹೇಳ್ತಾ ಇರೋದೇನು, ಈ ಹುಡುಗಿಯಿಂದ ನನ್ನ ಇದು ಹೋಯಿತು, ಮುಖವಾಡ ಹೋಯಿತು, ಅಥವಾ ನನ್ನ ನನಗೆ ಒಂದು ಕೆಟ್ಟ ಅಪವಾದನೆ ಬಂತು ಅಂತ ಹೇಳ್ತೀರಲ್ಲ, ಅಪವಾದನೆ ಬರೋ ಹಾಗೆ ಮಾಡ್ಕೊಂಡಿದ್ದು ನೀವು. ಮತ್ತು ಇನ್ನೊಂದು ಹೇಳ್ತೀರಾ, ಏನು ಹೇಳ್ತೀರಾ, ಇದು ಯಾವತ್ತೂ ಹೋಗಲ್ಲ, ಅವ್ರ ಅವಳ ಮೇಲಿರೋದೊಂದು ನೆಗೆಟಿವ್ ಥಾಟ್ ಯಾವತ್ತೂ ಹೋಗಲ್ಲ. ಹಾಗಾದರೆ ಸುದೀಪ್ ಅವ್ರು ಹೇಳಿದ ತಕ್ಷಣ ತಕ್ಷಣ ಸಾರಿ ಕೇಳ್ತೀರಾ, ನನ್ನ ಮಗಳ ಥರ ನನ್ನ ಮಗನೇಜೆ ನನ್ನ ಮಗಳು ಅಂತ ಹೇಳ್ತೀರಾ, ಕಂದ ಕಂದ ಅಂತ ಮಾತಾಡ್ಕೊಂಡು ಕಪ್ಪು ಬಳಿಯೋ ಟಾಸ್ಕಲ್ಲಿ ಉಲ್ಟಾ ಹೊಡಿತೀರ. ಸೊ ಇಷ್ಟ ಆಗಿರುವಂಥದ್ದು. ಇಷ್ಟು ವಿಷಯದ ಬಗ್ಗೆ ಸುದೀಪ್ ಅವ್ರು ಮಾತಾಡಲೇಬೇಕು. ಲಾಸ್ಟ್ ವೀಕಂತೂ ತುಂಬ ಬೇಜಾರಾಯಿತು. ಒಂದೊಂದು ಸಲ ಸುದೀಪ್ ಅವರು ಎಪಿಸೋಡ್ ನೋಡಿರಲ್ಲ, ಜಸ್ಟ್ ಮೇಲ್ಮೇಲೆ ನೋಡ್ಕೊಂಡು ಬಂದು ಬಂದಿರ್ತಾರೆ ಅಂದ್ಕೊಂಡಿರ್ತೀನಿ. ಈ ಸಲ ಕರೆಕ್ಟಾಗಿ ಎಲ್ಲರಿಗೂ ಟಾಸ್ಕ್ ತಗೊಳ್ಳೇಬೇಕು, ತಗೊಳ್ತಾರೆ ಅಂದ್ಕೊಂಡು. ಇಷ್ಟು ವಿಷಯದ ಬಗ್ಗೆ ಚರ್ಚೆ ಆಗುತ್ತೆ ಮೇಯ್ನಾಗಿ. ಹಾಗೆ ಉತ್ತಮದ ಬಗ್ಗೆ ಡಿಸ್ಕಷನ್ ಆಗಿದೆಯಲ್ಲ, ಕಳಪೆ ಬಗ್ಗೆ ಡಿಸ್ಕಷನ್ ಆಗಿದೆಯಲ್ಲ, ಅದ್ರ ಬಗ್ಗೆನೂ ಮಾತಾಡ್ತಾರೆ. ಸೊ ಇದಿಷ್ಟು ಚರ್ಚಾ ವಿಷಯಗಳಾಗಿರುತ್ತೆ. ಇನ್ನು ಯಾವುದೆಲ್ಲ ಆ್ಯಡ್ ಮಾಡಬೇಕು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.